ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಇವತ್ತು ಅನಿತಾ ಶಿವರಾಜ್ ಅವ್ರದ್ದು ಹುಟ್ಟುಹಬ್ಬ. ಅಕ್ಕ, ತುಂಬ ತುಂಬ thank you ಅಕ್ಕ. ಇಷ್ಟು ಐಟಮ್ ನಮ್ಮ ಆಶ್ರಮಕ್ಕೆ, ದೇವರ ಮಕ್ಕಳಿಗೆ. ನೋಡಿ ಸ್ನೇಹಿತರೆ, ನಮ್ಮ ಆಶ್ರಮಕ್ಕೆ ಇಷ್ಟು ಐಟಮನ್ನು ಕೊಡಿಸಿದ್ದಾರೆ ಈ ದಿನ. ನಮಗೆ ತುಂಬ ತುಂಬ ಖುಷಿ ಆಗ್ತಿದೆ. ಇವ್ರದ್ದು ಇವತ್ತು ಅನಿತಾ ಅಕ್ಕ ಅವ್ರದ್ದು ಹುಟ್ಟುಹಬ್ಬ. ಒಂದು ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ. ಹಾಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕೆಲಸ ಮಾಡಲಿ ಈ ತರ ಅಂತ ಒಂದು ಆಶೀರ್ವಾದ ಮಾಡೋದು. ಯಾಕಂದ್ರೆ ನೋಡಿ, ನಮ್ಮ ಆಶ್ರಮಕ್ಕೆ ಇಷ್ಟು ಐಟಮ್ ಅನ್ನ ಕೊಟ್ಟು ಕಳಿಸಿದ್ದಾರೆ, ಬಂದಿದ್ದಾರೆ ಇವತ್ತು ತಗೊಂಡು. ಅಕ್ಕ, ನಮ್ಮ ದೇವರ ಮಕ್ಕಳ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
Thank you.
ಅಣ್ಣ, ಏನ್ ಅನ್ನಿಸ್ತೈತೆ ನಮ್ಮ ಆಶ್ರಮಕ್ಕೆ ಬಂದ್ರಲ್ಲ?
ತುಂಬ ಖುಷಿ ಅನಿಸ್ತು. ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ. ಎಲ್ಲ ಆಚೆ ಕಡೆ ಅಂತೂ ಯಾರೂ ಇಷ್ಟು ಮಾಡಲ್ಲ. ಏನೋ ನಮ್ಮ ಕೈಲಾದಷ್ಟು. ತಿರ್ಗಿ ಯಾರು ಈ ಥರ ಯಾರಿಗೂ ಮನೆ ಕಡೆ ಈ ಥರ ತೊಂದರೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದಷ್ಟು ಮನೇಲಿ ಎಷ್ಟೋ ಆಗುತ್ತೋ ಊಟ, ಒಂದು ಒಪ್ಪತ್ತಿನ ಊಟ ಕೊಟ್ಟು ಮನೇಲೇ ಸಾಕಂಡ್ರೆ ನಮಗೂ ಈ ಥರ ಕೆಲಸಗಳು ತಪ್ಪುತ್ತೆ.
ಹೌದು.
ಯಾರು ಈ ಥರ ತಾಯಿ ತಂದೆನ ಆಚೆಗೆ ಹಾಕಕ್ಕೆ ಹೋಗಬೇಡಿ. ಆದಷ್ಟು ಮನೇಲಿ ಇಟ್ಕೊಂಡು ಇದು ಮಾಡಿ.
ನೋಡಿ ಸ್ನೇಹಿತರೆ, ಇವ್ರು ಏನ್ ಹೇಳಿದ್ರು ಅಂದ್ರೆ, ನಿಮ್ಮ ತಾಯಿ ತಂದೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಈ ತರ ಆಶ್ರಮಗಳಿಗೆ ಕಳಿಸ್ಬೇಡಿ, ಈ ತರ ಆಶ್ರಮಗಳಿಗೆ ರಸ್ತೆಯಲ್ಲಿ ಬಿಟ್ರೆ ಆಶ್ರಮದವ್ರು ಕರ್ಕೊಂಡೋಗಿ ಸಾಕ್ತಾರೆ, ಆ ತರ ಕೆಲಸ ಮಾಡಕ್ ಹೋಗ್ಬೇಡಿ ಅಂತ ನಮ್ಮ ಅಣ್ಣವ್ರು ಹೇಳಿದ್ರು. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. Thank you. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ ಎಲ್ಲಾರು. ನಮ್ಮ ದೇವರ ಮಕ್ಕಳ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಅನಿತಕ್ಕ. ಸ್ನೇಹಿತರೆ, ಊಟದ ವ್ಯವಸ್ಥೆ ಮಾಡಿದ್ದಾರೆ ಈ ದಿನ ನಮ್ಮ ಆಶ್ರಮಕ್ಕೆ ಬಂದು. ಅಕ್ಕ ಒಂದು ಅಣ್ಣ, ನೀನು ಇದೆ ಎತ್ಕೋ. ಬಾ ಶಿವ, ಎಲ್ಲಾರ್ಗು ತಿಮ್ಮಣ್ಣ ಇದಂಗೆ. ಹಾಗೆ ನೋಡಿ ಸ್ನೇಹಿತರೆ, ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಅಕ್ಕನವರು, ಅನಿತಕ್ಕನವರು ಅವರ ಕೈಯಾರೇನೆ ಅಡುಗೆ ಬಡಿಸ್ತಿದ್ದಾರೆ ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ. ಹಾಗೆ ನಮ್ಮ ಶಿವರಾಜ್ ಅಣ್ಣವರು.